Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು ರಾಜ್ಯ ಮಟ್ಟದ S S L C ಪೂರ್ವ ಸಿದ್ಧತಾ ಪರೀಕ್ಷೆ State Level S S L C Preparatory Examination twenty twenty five ಇದಕ್ಕೆ ಸಂಬಂಧಪಟ್ಟಂಥ ಗಣಿತ ವಿಷಯದ ಒಂದು ಮಾದರಿ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋ ವಿಭಾಗದಲ್ಲಿ ನೋಡೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ನೀವು ಈ ಒಂದು S S L C ಪರೀಕ್ಷೆ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಬಿಡಿಸಿದ್ದೀರಲ್ಲ ಗಣಿತ ವಿಷಯದ್ದು, ಈ ಒಂದು ವಿಷಯದ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ಸ್ಟೂಡೆಂಟ್ಸ್, ಬನ್ನಿ ಹಾಗಾದ್ರೆ ನೋಡಿ. ಈ ಮೊದಲೇ ನೀವು ನೋಡಿದ್ರೆ ಅಬ್ಜೆಕ್ಟಿವ್ ಕ್ವಶನ್ಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಅಬ್ಜೆಕ್ಟಿವ್ ಕ್ವಶನ್ ಇದೆ, ಎಂಟು ಪ್ರಶ್ನೆಗಳು, ಒಂದು ಅಂಕಕ್ಕೆ ಎಂಟು ಅಂಕ. ಓಕೆ, ಒಂದನೇ ಕ್ವಶನ್ ನೋಡ್ತೀರಾ? P of x equal to x ಘಾತ ಮೂರು ಮೈನಸ್ ಎಕ್ಸ್ ಘಾತ ಎಕ್ಸ್ ಘಾತ ಮೂರು, ಇದು ಎಕ್ಸ್ ಘಾತ ಎರಡು ಮೈನಸ್ ಎಕ್ಸ್ ಘಾತ ಮೂರು ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಅಂತ ಕೇಳಿದ್ದಾರೆ. ನಿಮಗೆ ಗೊತ್ತಿದೆಯಲ್ಲ ಡಿಗ್ರಿ ಯಾವ ರೀತಿ ಅಂದರೆ ಚರಾಕ್ಷರದ ಗರಿಷ್ಠ ಘಾತ ಯಾವುದು ಮೂರು ಇದೆಯಲ್ಲ, ಇದು ಡಿಗ್ರಿ ಮೂರು. ಯಾವುದು ಮೂರು ಇದೆ ನೋಡಿ ಇಲ್ಲಿ ಬಿ, ಆಪ್ಷನ್ ಬಿ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳೇ. ಕನಿಷ್ಠ ಗರಿಷ್ಠ ಘಾತ ಯಾವುದಿರುತ್ತೋ ಅದು ಡಿಗ್ರಿ. ನೆಕ್ಸ್ಟ್ ನೋಡಿದ್ರೆ ಹನ್ನೆರಡನೇ ಕ್ವಶನ್ ನೋಡಿ, ಎರಡನೇ question two comma x comma twelve ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯು ಅಂತ ಹೇಳಿದ್ದಾನೆ. ಎಕ್ಸ್ನ ಬೆಲೆ ಯಾವ ರೀತಿ ಕಂಡುಹಿಡಿತೀರಿ? ಎ ನಿಮಗೆ ಆ ಒಂದು ಫಾರ್ಮುಲಾ ಹೇಳಿದೆ, ಈ ರೀತಿ ಕೊಟ್ಟಾಗ ಮಧ್ಯಪದ ಕಂಡುಹಿಡಿದಾಗ x equal to a plus b by two ಅಂತ ಮಾಡಿರಿ ಅಂತ ಹೇಳಿದ್ದೇವಲ್ಲ. A plus b by two, a ಅಂದರೆ ಇಲ್ಲಿ ಎಷ್ಟು? ಎರಡು, ಬಿ ಅಂದರೆ ಹನ್ನೆರಡು, ಅಂದರೆ ಎರಡು ಪ್ಲಸ್ ಹನ್ನೆರಡು ಬೈ ಎರಡು ಮಾಡಿರಿ ಎಷ್ಟಾಗ್ತದೆ ನೋಡಿರಿ, ಹದಿನಾಲ್ಕು ಬೈ ಎರಡು ಮಾಡಿದ್ರೆ ಆನ್ಸರ್ ಎಷ್ಟು? ಏಳಲ್ಲ, ಎರಡಕ್ಕೆ ಮಾಡಿದ್ರೆ ಅಂದರೆ ಏಳು ಯಾವುದು ಆನ್ಸರು? ಆಪ್ಷನ್ ಎ ನೋಡಿ, ಆಪ್ಷನ್ ಎ ನಮಗೆ ಸರಿ ಉತ್ತರ. ನೆಕ್ಸ್ಟು ಥರ್ಡ್ ಕ್ವಶನ್ ನೋಡಿದ್ರ, a one x plus b one y plus c one equal to zero ಮತ್ತು a two x plus b two y plus c two equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ a one by a two is equal to b one by b two is not equal to c one by c two ಆದರೆ ಅವುಗಳ ನಕ್ಷಾರೂಪದ ಪ್ರತಿನಿಧಿಸುವಿಕೆ ಕೇಳ್ತಾನೆ. ಓಕೆ, ಅಂದರೆ ಏನು? A one by a two is equal to b one by b two ಆಗಿತ್ತಂದ್ರೆ ರೇಖೆಗಳೇನಾಗಿರ್ತವೆ? ಸಮಾಂತರ ರೇಖೆಗಳಾಗಿರ್ತವೆ. ಓಕೆ, ಅಂದ್ರೆ ಆಪ್ಷನ್ ಸಿ ಯಾವುದು? ಸಿ ಆಪ್ಷನ್ ನೋಡಿ ನಮಗೆ ಸರಿ ಉತ್ತರ. ನೆಕ್ಸ್ಟ್ ನೀವು ನೋಡ್ತೀರಾ ಫೋರ್ತ್ ಕ್ವಶನು, ತ್ರಿಜ್ಯ ಆರು ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. ಗೋಳದ ಘನಫಲ ಯಾವುದು? ಎ ಆಪ್ಷನ್ ತಪ್ಪಿದೆ, B equal to four by three pi r cube ಘನಮಾನಗಳು. ಇದು ನೋಡಿ ಆಪ್ಷನ್ ಬಿ ನಿಮಗೆ ಸರಿ ಉತ್ತರ ವಿದ್ಯಾರ್ಥಿಗಳೇ. ಈ ರೀತಿ ನೀವು ಕ್ವಶನ್ ಆ ಸೂತ್ರಗಳು ಬೈಹಾರ್ಟ್ ಮಾಡಿದ್ರೆ ನಿಮಗೆ ಸುಲಭವಾಗಿ ಇಲ್ಲಿ ಲೆಕ್ಕ ಆನ್ಸರ್ ಬರ್ತದೆ ನೋಡಿ. ನೆಕ್ಸ್ಟ್ ಐದನೇ ಕ್ವಶನ್, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ. ಆಪ್ಷನ್ ಎ ಸೊನ್ನೆ ಇದೆ, ಇದು ಅಸಂಭವ ಘಟನೆ ಮೊತ್ತ ಆಗ್ತದೆ. ಬಿ ಒನ್ ಬೈ ಟು ಇದಲ್ಲ, ಸಿ ಎರಡು ಅಲ್ಲ, ಡಿ ನೋಡಿ ಎಲ್ಲ ಪ್ರಾಥಮಿಕ ಘಟನೆಗಳ ಮೊತ್ತ ಎಷ್ಟು? ಒಂದು ವಿದ್ಯಾರ್ಥಿಗಳು.
ಆಪ್ಷನ್ ಡಿ ಸರಿ ಉತ್ತರ. ನೆಕ್ಸ್ಟ್ ಆರನೇ question, x square plus four x plus four equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯು ಅಂತ ಕೇಳಿದ್ದಾರೆ. ಶೋಧಕ ಕಂಡು ಹಿಡಿಲಿಕ್ಕೆ ಒಂದು ಫಾರ್ಮುಲಾ ಬಳಸ್ತಾರೆ, ಯಾವುದು? B square minus four A C. Okay, ಇಲ್ಲಿ ಬಿ ಅಂದರೆ ಎಷ್ಟು? ನಾಲ್ಕು, ಸಿ ಅಂದರೆ ನಾ ಎಷ್ಟು? ನಾಲ್ಕು, ಎ ಅಂದರೆ ಒಂದಿದೆ ನೋಡಿ. ಅಂದರೆ ಬಿ ಅಂದರೆ ನಾಲ್ಕು square minus four into A ಬೆಲೆ ಒಂದು ಇಂಟು ಸಿ ಬೆಲೆನೂ ಫೋರ್ ಇದೆ. ಈಗ ನೀವು ಮಾಡಿ ನಾಲ್ಕರ ವರ್ಗ ಹದಿನಾರು ಮೈನಸ್ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರದಾಗ ಹದಿನಾರು ಕಳೆದ್ರೆ ಸೊನ್ನೆ ಬರಬೇಕು ನಮಗೆ. ಶೋಧಕದ ಬೆಲೆ ಎಷ್ಟು? ಸೊನ್ನೆ. ಅಂದರೆ ಆಪ್ಷನ್ ಎ ನೋಡಿ, ಎ ಸರಿ ಉತ್ತರ. ನೆಕ್ಸ್ಟ್ ಸೆವೆಂತ್ ಕ್ವಶನ್ನು, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವು ವೃತ್ತಕ್ಕೆ ಪಿ ಕ್ಯೂ ಸ್ಪರ್ಶಕವಾಗಿದೆ. ಕೋನ B A Q fifty five degree, ಆದರೆ ಬಿ ಒ ಎನ ಅಳತೆ ಕೇಳಿದ್ದಾರೆ. ಬಿ ಒ ಎ ಅಂದರೆ ಈ ಕೋನ ಕಂಡುಹಿಡಿಬೇಕು ನೀವು. ಇಲ್ಲಿ ಕೊಟ್ಟಿದ್ದಾರೆ ಯಾವುದು? ಬಿ ಎ ಕ್ಯೂ ಕೊಟ್ಟಿದ್ದಾರೆ ಐವತ್ತೈದು ಡಿಗ್ರಿ. ಸರಿ ವಿದ್ಯಾರ್ಥಿಗಳು, ಇಲ್ಲಿ ಯಾವ ರೀತಿ ಕಂಡುಹಿಡಿಬೇಕು? ಸ್ಪರ್ಶಕ ಇದ್ಯಾವುದು? ಪಿ ಕ್ಯೂ ಸ್ಪರ್ಶಕ ಮತ್ತು ಕೇಂದ್ರದಿಂದ ಎಳೆದಿರುವಂಥ ತ್ರಿಜ್ಯಗಳ ನಡುವಿನ ಕೋನ ಎಷ್ಟಿರುತ್ತೆ ಹೇಳಿ? ನೈಂಟಿ ಡಿಗ್ರಿ ಇರ್ತಲ್ವ? ಇವೆರಡು ಏನಾಗಿರ್ತದೆ? ನೈಂಟಿ ಡಿಗ್ರಿ ಇರಬೇಕು. ಇಲ್ಲಿ ಆಲ್ರೆಡಿ ನಮಗೆ ಐವತ್ತೈದು ಡಿಗ್ರಿ ಇದೆ ಅಂದರೆ ಇದು ಎಷ್ಟು ಇರ್ತದೆ ಈ ಕೋನ? ಯಾವುದು? ಓ ಎ ಬಿ ಈ ಕೋನ ಎಷ್ಟು ಇರ್ತದೆ ಅಂತ ತಿಳ್ಕೊಬೇಕು ನೀವು. ಓ ಎ ಬಿ ಕೋನ ಓ ಎ ಬಿ ಅಂದರೆ ಎರಡು ಸೇರಿ ಎಷ್ಟಾಗಬೇಕು? ತೊಂಬತ್ತಾಗಬೇಕು. ಅಂದರೆ ತೊಂಬತ್ತರಲ್ಲಿ ನೀವೇನು ಮಾಡಿ ಐವತ್ತೈದು ಆಲ್ರೆಡಿ ಗೊತ್ತಿದೆ, ಅದು ಕಳೆದ್ರೆ ಎಷ್ಟು ಬೀಳ್ತದೆ ನೋಡಿರಿ? ತರ್ಟಿ ಫೈವ್ ಉಳಿತದೆ ತಾನೆ. ಯಾವುದು? ಓ ಎ ಬಿ ಈ ಕೋನ ಇದು ತರ್ಟಿ ಫೈವ್ ಅಂತ ಗೊತ್ತಾಯ್ತು ವಿದ್ಯಾರ್ಥಿಗಳ. ಇದು ತರ್ಟಿ ಫೈವ್ ಅಂತ ಗೊತ್ತಾದರೆ ಇಲ್ಲಿ ನೋಡಿ ಓ ಎ ಬಿ ಅನ್ನೋದೇನಿದು ತ್ರಿಭುಜ ಆಗ್ತದಲ್ಲ. ಇಲ್ಲಿ ತ್ರಿಭುಜ ಆಗ್ಬೇಕಾದ್ರೆ ಈ ಕೋನ ಎಷ್ಟು ಇರ್ಬೇಕು ನಮಗೆ ಹೇಳಿ? ತರ್ಟಿ ಫೈವ್ ಡಿಗ್ರಿ ಇರ್ಬೇಕು. ಯಾಕೆ? ಓ ಎ ಅನ್ನೋದು ತ್ರಿಜ್ಯ ಅದ, ತ್ರಿಜ್ಯ ಮತ್ತು ಈ ತ್ರಿಜ್ಯ ಎರಡು ಸಮನಾಗಿರೋದ್ರಿಂದ ಅಭಿಮುಖ ಕೋನಗಳು ಏನಾಗಿರ್ತವೆ? ಸಮನಾಗಿರ್ತಾವೆ. ಇದು ಮೂವತ್ತೈದು ಇದ್ರೆ ಇದನ್ನು ಮೂವತ್ತೈದು ಇರ್ತದೆ. ಓಕೆ, ಈಗ ಮೂವತ್ತೈದು ಮೂವತ್ತೈದು ಎರಡು ಸೇರಿಸಿದ್ರೆ ಎಷ್ಟಾಗ್ತದೆ ನೋಡಿ? Thirty five plus thirty five ಸೇರಿಸಿದ್ರೆ ಸೆವೆಂಟಿ ಡಿಗ್ರಿ ಆಯಿತು. ತ್ರಿಭುಜ ಮೂರು ಕೋನಗಳ ಮೊತ್ತ ಎಷ್ಟು? ನೂರ ಎಂಬತ್ತು ಡಿಗ್ರಿ ಅಲ್ವಾ? ಅಂದ್ರೇನು? ನೂರ ಎಂಬತ್ತರಲ್ಲಿ ನೀವು ಎಷ್ಟು ಕಳಿಬೇಕು? ಎಪ್ಪತ್ತು ಡಿಗ್ರಿ ಕಳೀರಿ, ಎಷ್ಟು ಉಳಿತದೆ ನಮಗೆ? ನೂರ ಹತ್ತು ಡಿಗ್ರಿ ಉಳಿತದೆ ವಿದ್ಯಾರ್ಥಿಗಳು. ಓಕೆ, ಅಂದರೆ ಈ ಕೋನ ನೂರ ಹತ್ತು ಡಿಗ್ರಿ ಆಗ್ತದೆ. ಅಂದರೆ ಆಪ್ಷನ್ ಯಾವುದು ನೋಡಿ? ಸಿ ಆಪ್ಷನ್ ನಮಗೆ ಸರಿ ಉತ್ತರ, ನೂರ ಹತ್ತು ಡಿಗ್ರಿ. ಈ ರೀತಿ ಅದನ್ನು ಬಿಡಿಸ್ರಿ. ಏಟ್ ನೋಡಿರಿ, ಮೂಲ ಬಿಂದು ಜೀರೋ ಕಾಮ ಜೀರೋದಿಂದ ಪಿ ಎ ಕಾಮ ಬಿ ಬಿಂದುಗಿರುವ ದೂರ. ಇದು ದೂರ ಸೂತ್ರ ಬಳಸಬೇಕು. ಮೂಲ ಬಿಂದುವಿನಿಂದ ಇರುವ ದೂರ ಯಾವುದದ? Square root of x square plus y square ಅಂತ ಬರೀ ಬರೀತಿದ್ದೀವಲ್ಲ ನಾವು. ಇಲ್ಲಿ ಎ ಮತ್ತು ಬಿ ಕೊಟ್ಟಿದ್ದಾರೆ ಅವ್ರು ಬಿಂದು, ಹಾಗಾಗಿ ಯಾವುದು? Option D, square root of a square plus b square ಅಂತ ಬರೀರಿ. ಈಗ ಎಂಟು ಅಬ್ಜೆಕ್ಟಿವ್ ಕ್ವಶನ್ ಆಯಿತು ವಿದ್ಯಾರ್ಥಿಗಳು. ನೆಕ್ಸ್ಟ್ ನೋಡಿದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎರಡನೇ ಎಂಟು ಕ್ವಶನ್ಗಳಿದ್ದಾವೆ, ಆನ್ಸರ್ ಬಿಡಿಸ್ಬೇಕು. ಇಲ್ಲಿ ನೀವು ಆಲ್ರೆಡಿ ಬರ್ದಿದ್ದೀನಿ. ನೈನ್ತ್ ಕ್ವಶನ್, ವೃತ್ತಛೇದಕ ಎಂದರೇನು ಅಂತ. ಭಾಳ ಸುಲಭವಾದ ಪ್ರಶ್ನೆ. ವೃತ್ತಗಳ ಅಧ್ಯಾಯದಲ್ಲಿ ಆನ್ಸರ್ ಬರೆದಿದ್ದೀವಿ. ವೃತ್ತವನ್ನು ಎರಡು ಬಿಂದುಗಳಲ್ಲಿ ಹಾ ಛೇದಿಸುವ ರೇಖೆಯನ್ನು ವೃತ್ತಛೇದಕ ಎನ್ನುವರು. ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ರೇಖೆಯನ್ನು ವೃತ್ತಛೇದಕ ಅಂತ ಕರೀತೀರಿ. Tenth ಕ್ವಶನು, ಥೇಲ್ಸ್ನ ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ ಅಂತಾರೆ. ನಿರೂಪಿಸಿ ಅಂದರೆ ಅದರ ಹೇಳಿಕೆ ಮಾತ್ರ ಬರೀಬೇಕಿಲ್ಲಿ. ನಾನು ಇಲ್ಲಿ ಬರೆದಿದ್ದೆ ಆನ್ಸರ್, ತ್ರಿಭುಜದ ಒಂದು ಬಾಹುವಿಗೆ ಎಳೆದ ಸಮಾಂತರ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇಷ್ಟು ಸಿಂಪಲಾಗಿ ಬರೆದ್ರು ಸಾಕು ನೀವು.
ಸರಿ, ನೆಕ್ಸ್ಟ್ ಲೆವೆಂತ್ ಕ್ವಶನ್ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, ಪಿ ಕ್ಯೂ ಮತ್ತು ಪಿ ಆರ್ಗಳು ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳಾಗಿವೆ. ಕೋನ ಕ್ಯೂ ಒ ಪಿ ಅರವತ್ತೈದು ಡಿಗ್ರಿ ಆದರೆ ಕೋನ ಆರ್ ಪಿ ಕ್ಯೂ ಅಳತೆಯನ್ನು ಕಂಡುಹಿಡಿಯಿರಿ. ಆರ್ ಪಿ ಕ್ಯೂ ಅಂದರೆ ಈ ಕೋನವನ್ನು ನೀವು ಕಂಡುಹಿಡಿಬೇಕು ವಿದ್ಯಾರ್ಥಿಗಳೇ, ಇದು ಕಂಡುಹಿಡಿಬೇಕು. ಅವ್ರು ಕೊಟ್ಟಿದ್ದಾರೆ ಕ್ಯೂ ಒ ಪಿ ಈ ಕೋನ ಕೊಟ್ಟಿದ್ದಾರೆ ಅರವತ್ತೈದು ಡಿಗ್ರಿ. ಹಾಗಾದರೆ ಇದು ಎಷ್ಟು ಇರ್ತದೆ? ಇದು ಸಹ ಅರವತ್ತೈದು ಡಿಗ್ರಿನೇ ಇರ್ತದೆ. ಯಾಕೆ ಹೇಳಿ? ಕೇಂದ್ರದಲ್ಲಿ ಇದೆಯಲ್ಲ, ಕೇಂದ್ರದ ಸರಳ ರೇಖೆ ಎಳೆದಾಗ ಏನಾಗಿದೆ? ಅರವತ್ತೈದು ಡಿಗ್ರಿ ಆಗ್ತದೆ. ಎರಡು ಸೇರಿಸಿದ್ರೆ ಅರವತ್ತೈದು ಅರವತ್ತೈದು ಎಷ್ಟಾಯಿತು? ನೂರ ಮೂವತ್ತೈದು ಡಿಗ್ರಿ. ಅಂದರೆ ಕೋನ ಯಾವುದು? ಕೋನ ಓ ಕ್ಯೂ ಒ ಆರ್, ಕೋನ ಕ್ಯೂ ಒ ಆರ್ ಎಷ್ಟು? ಎರಡು ಸೇರಿಸಿ ಅರವತ್ತೈದು ಅರವತ್ತೈದು ಅಂದರೆ ಒನ್ ತರ್ಟಿ ಡಿಗ್ರಿ ತಾನೆ, ಒನ್ ತರ್ಟಿ ಡಿಗ್ರಿ ಆಯಿತು. ಕ್ಯೂ ನಾವು ಕಂಡುಹಿಡಿಬೇಕಿದ್ದು ಆರ್ ಪಿ ಕ್ಯೂ ಕಂಡುಹಿಡಿಬೇಕು. ಆರ್ ಪಿ ಕ್ಯೂ ಕಂಡುಹಿಡಿಬೇಕಾದ್ರೆ ಕೇಂದ್ರದಲ್ಲಿನ ಕೋನ ಮತ್ತು ಸ್ಪರ್ಶಗಳ ಎರಡು ಕೋನಗಳು ಏನಾಗಿರ್ತವೆ? ಪರಿಪೂರಕ ಕೋನಗಳಾಗಿರ್ತವೆ. ಪರಿಪೂರಕ ಅಂದ್ರೆ ಏನು? ಎರಡು ಕೋನಗಳು ಕೂಡಿಸಿದ್ರೆ ಎಷ್ಟಾಗಬೇಕು ನಮಗೆ? ನೂರ ಎಂಬತ್ತು ಡಿಗ್ರಿ ಆಗ್ಬೇಕು ಅಲ್ವಾ? ಹಾಗಾಗಿ ಏನು ಮಾಡೋಣ, ಆರ್ ಪಿ ಕ್ಯೂ ಕೋನ ಬೇಕಾಗಿದೆಯಲ್ಲ, ಕೋನ ಆರ್ ಪಿ ಕ್ಯೂ ಕೋನ ಕಂಡುಹಿಡಿಬೇಕಾದ್ರೆ ಇದು ಎಲ್ಲು ಎರಡು ಸೇರಿಸಿ ನೂರ ಎಂಬತ್ತು ಆಗ್ತದೆ. ಈಗ ನೂರ ಎಂಬತ್ತರಲ್ಲಿ ಈಗ ನೂರ ಮೂವತ್ತು ಡಿಗ್ರಿಯನ್ನು ಕಳೆಯೋಣ. ಇದು ಕಳೆದ್ರೆ ನಮಗೆ ಇದು ಕೋನ ಎಷ್ಟಂತ ಗೊತ್ತಾಗುತ್ತಲ್ವ? ನೂರ ಮೂ ಎಂಬತ್ತರಲ್ಲಿ ನೂರ ಮೂವತ್ತನ್ನು ಕಳೀರಿ ಎಷ್ಟು? ಐವತ್ತು ಡಿಗ್ರಿ ಇರ್ತದೆ. ಯಾವುದು ಇದು? ಆರ್ ಪಿ ಕ್ಯೂ ಕೋನ ಎಷ್ಟು? ಐವತ್ತು ಡಿಗ್ರಿ. ಓಕೆ ಡಿಯರ್ ಸ್ಟೂಡೆಂಟ್, ನೋಡಿ ಇದು ಇದು ಟ್ವೆಲ್ತ್ ಕ್ವಶನ್ ನೋಡಿದ್ರೆ ಕೊಟ್ಟಿರುವ ಚಿತ್ರ ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಈ ಚಿತ್ರ ನೋಡ್ರಿ, ಯಾವುದು ಹೇಳಿ ಇದು ಸೂತ್ರ? ಚಿತ್ರ ಶಂಕು ತಾನೇ, ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಬರೀಬೇಕು ನೀವು. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಬರಿಬೇಕು. ಏನಿದೆ ಹೇಳಿ ಅದು? Pi r into, very good, pi r into ವಿಸ್ತೀರ್ಣ is equal to pi r into r plus L ತಾನೇ ಅದು. ಓಕೆ, ಇಲ್ಲಿ ಎಲ್ ಅಂದರೆ ಓರೆ ಎತ್ತರ, ಎಚ್ ಎತ್ತರ ಆಗ್ತದೆ. ಹಾಗಾಗಿ pi r into r plus L ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ನೆಕ್ಸ್ಟ್ ತರ್ಟೀನ್ ಕ್ವಶನ್ ನೋಡಿ, ಇಲ್ಲಿ ಕೆಳಗೆ ನೀಡಲಾಗಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರವನ್ನು ಬರೆಯಿರಿ ಅಂತ ಹೇಳಿದ್ದಾನೆ ವಿದ್ಯಾರ್ಥಿಗಳಿಗೆ. ನೀವು ಸ್ವಲ್ಪ ಕರೆಕ್ಟಾಗಿ ನೋಡ್ಕೋಬೇಕು. ಇಲ್ಲಿ ಮಧ್ಯಾಂಕ ಇರುವ ವರ್ಗಾಂತರವನ್ನು ಬರೀಬೇಕು. ನೀವು ಯಾವುದೋ ಸಂಖ್ಯಾಶಾಸ್ತ್ರದಲ್ಲಿ ಕೇಳಿದರೆ ಯಾವ ರೀತಿ ಕಂಡುಹಿಡಿತೀರಿ? ಮಧ್ಯಾಂಕದ ಈ ರೀತಿ ಚಾರ್ಟ್ ಕೊಟ್ಟಿದ್ದಾರೆ, ಸಂಚಿತ ಆವೃತ್ತಿ ಕೊಟ್ಟಿರ್ತಾರೆ. ಮಧ್ಯಾಂಕ ಅಂದಾಗ ಏನು ಮಾಡ್ಬೇಕು ಇಲ್ಲಿ ಕಂಡುಹಿಡಿಬೇಕಾದ್ರೆ ಟೋಟಲ್ ಎಷ್ಟಿದೆ ನೋಡಿ, ಎನ್ is to twenty ಅದ. ಅಂದರೆ N twenty, N by two ಮಾಡ್ಬೇಕು ನೀವು. ಎನ್ ಬೈ ಟು ಅಂದರೆ ಟ್ವೆಂಟಿ ಬೈ ಟೂ ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, ಹತ್ತು ಆಗುತ್ತಲ್ವ? ಹತ್ತು ಹತ್ತು ಎಲ್ಲಿ ಸಂಚಿತ ಆವೃತ್ತಿಯಲ್ಲಿ ಯಾವುದು ಹತ್ತಕ್ಕಿಂತ ದೊಡ್ಡದು ಯಾವುದು? ಹದಿನಾಲ್ಕು ಇದೆ ನೋಡಿ. ಅದಕ್ಕಿಂತ ದೊಡ್ಡದಿರಬೇಕು ಅಥವಾ ಅದರ ಸಮೀಪ ಆದರೂ ಇರಬೇಕು. ಯಾವುದು? ಹದಿನಾಲ್ಕಿದೆ. ಹದಿನಾಲ್ಕರ ವರ್ಗಾಂತರ ಯಾವುದಾಗುತ್ತದೆ ನೋಡಿ, ಯಾವುದು ಮಧ್ಯಾಂಕ ಇರುವಂಥ ವರ್ಗಾಂತರ ಯಾವುದಾಗುತ್ತೆ ಹಂಗಾದ್ರೆ ಇಪ್ಪತ್ತರಿಂದ ಮೂವತ್ತು ಬರಿಬೇಕು ನೀವು. ಮಧ್ಯಾಂತ ಮಧ್ಯಾಂಕ ಇರುವ ವರ್ಗಾಂತರ ಟ್ವೆಂಟಿ ಟು ತರ್ಟಿ ಅಂತ ಬರೀರಿ ವಿದ್ಯಾರ್ಥಿಗಳು. ಓಕೆ, ಅಷ್ಟು ಅದನ್ನು ಮಾಡಬೇಕು ನೀವು.
ನೆಕ್ಸ್ಟ್ ಫೋರ್ಟೀನ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ a n equal to five n minus two ಆದರೆ ಎ ಟು ನ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ಮಾಡ್ತೀರಿ ಭಾಳ ಸುಲಭವಾಗಿ. ಸಮಾಂತರ ಶ್ರೇಣಿಯಲ್ಲಿ ಕೇಳಿದ್ದಾರೆ. ಎ ಟು ಕಂಡುಹಿಡಿಬೇಕಾದ್ರೆ ನಮಗೆ ಏನು ಪದ ಕೊಟ್ಟಿದ್ದಾರೆ ಅವರು, ಹೌದು five n minus two. N ಇದ್ದಲ್ಲಿ ಏನು ಮಾಡ್ಬೇಕು ಹೇಳ್ರಿ ನೀವು, ಟೂ ಹಾಕ್ಬೇಕಷ್ಟೇ. I five into two minus two ಮಾಡಿರಿ, ಎರಡು ಮಲ್ಟಿಪ್ಲೈ ಹತ್ತು ಮೈನಸ್ ಎರಡು, ಹತ್ತರಲ್ಲಿ ಎರಡು ಕಳೆದ್ರೆ ಎಷ್ಟು, ಎಂಟು, ಅಂದರೆ ಎರಡನೇ ಪದ ಎಂಟು ಆಗ್ತದೆ. ಸರಿ, ಈಗ ಫಿಫ್ಟೀನ್ ಕ್ವಶನ್ ನೋಡಿದ್ರೆ ಏಳು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗಾದರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವ ರೀತಿ ಮಾಡಬೇಕು? ಇದು ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಅನಿಸ್ಬೋದು, ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗ್ತದೆ. ಇದು ಇಲ್ಲಿ ನೀವು ಆಲ್ರೆಡಿ ನಾನು ವೃತ್ತ ಕೊಟ್ಟಿದ್ದೀನಿ, ಈ ರೀತಿ ಹಾಕ್ಕೊಂಡು ನೋಡ್ಕೊರಿ, ಚೆಕ್ ಮಾಡ್ಕೊಳ್ರಿ. ವೃತ್ತದ ತ್ರಿಜ್ಯ ಕೊಟ್ಟಿದ್ದಾರೆ ಎಷ್ಟು, ಏಳು ಸೆಂಟಿಮೀಟರ್ ಕೊಟ್ಟರು ವಿದ್ಯಾರ್ಥಿಗಳೇ. ನಮಗೇನು ಕೇಳಿದ್ರು ಅವರು ಕೊಟ್ಟಿದ್ದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಅಂದರೆ ತ್ರಿಜ್ಯಾಂತರ ಖಂಡ ಎಷ್ಟಂತ ಗೊತ್ತಿಲ್ಲ, ಕೋನ ಎಷ್ಟಂತ ಗೊತ್ತಿಲ್ಲ. ಆದರೆ ಈ ರೀತಿ ಚಿತ್ರ ಹಾಕ್ಕೊಂಡ್ರೆ ಇದು ಈ ಖಂಡದ ವಿಸ್ತೀರ್ಣ ಕೊಟ್ಟಿದ್ದಾರೆ ಅವರು ಎಷ್ಟು, ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಓಕೆ, ನಮಗೇನು ಮಾಡಬೇಕು, ಉಳಿದ ಭಾಗ ಇದು ಈ ಭಾಗದ ವಿಸ್ತೀರ್ಣ ಬೇಕು ವಿದ್ಯಾರ್ಥಿಗಳು. ಈ ಭಾಗ ನಮಗೆ ಏನು ಕೋನ ಇದು ಉಳಿದಲ್ಲಿ ಅರ್ಧ ಭಾಗ ಈ ಕಡೆದು ಇದರ ವಿಸ್ತೀರ್ಣ ಬೇಕಾದರೆ ಏನು ಮಾಡೋಣ ನಾವು, ವೃತ್ತದ ಪೂರ್ತಿ ವೃತ್ತದಲ್ಲಿ ವಿಸ್ತೀರ್ಣ ಗೊತ್ತಾಗ್ತಲ್ಲ ನಮಗೆ. ಪೂರ್ತಿ ವೃತ್ತದ ವಿಸ್ತೀರ್ಣದಲ್ಲಿ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಏನು ಮಾಡೋಣ, ತೆಗೆದುಬಿಡೋಣ. ತೆಗೆದುಬಿಟ್ರೆ ನಮಗೆ ಉಳಿದ ಭಾಗದ ವಿಸ್ತೀರ್ಣ ಸಿಗ್ತದೆ ಅಲ್ವಾ. ಹಾಗಾಗಿ ವೃತ್ತದ ವಿಸ್ತೀರ್ಣ ಯಾವುದು, ವಿಸ್ ವೃತ್ತದ ವಿಸ್ತೀರ್ಣದಲ್ಲಿ ಯಾವತ್ತು ತೆಗಿಬೇಕು, ಇದು ಯಾವುದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಳೆಯೋಣ. ಅಂದರೆ ವೃತ್ತದ ವಿಸ್ತೀರ್ಣ ಸೂತ್ರ ಏನಾದ್ರು ನೋಡಿ, ಪೈ ಆರ್ ಸ್ಕ್ವೇರ್ ತಾನೆ, ಅದರಲ್ಲಿ ಎಷ್ಟು ಕಳೆಯಬೇಕು, ಇಪ್ಪತ್ತೆರಡು ಸೆಂಟಿಮೀಟರ್ ಕಳೆಯೋಣ. ಪೈ ಆರ್ ಅಂದ್ರೆ ಬೆಲೆ ಎಷ್ಟು, pi twenty two by seven into ತ್ರಿಜ್ಯ ಕೊಟ್ಟಿದ್ದಾರೆ ಅವರು, ಸೆವೆನ್ ಇಂಟು ಸೆವೆನ್ ಮಾಡೋಣ, minus twenty two, seven seven get cancel ಆದರೆ ಇಪ್ಪತ್ತೆರಡು ಇಂಟು ಏಳು ಮಲ್ಟಿಪ್ಲೈ ಮಾಡಿರಿ, ಎಷ್ಟಾಗ್ತದೆ, ಒನ್ ಫಿಫ್ಟಿ ಫೋರ್ ಆಗ್ತದಲ್ಲ, ಮೈನಸ್ ಟ್ವೆಂಟಿ ಟು ಆಗಿ ಬರ್ಕೊಂಡ್ರೆ ನೋಡಿ ಎಷ್ಟಾಗ್ತದೆ, one thirty two, one thirty two centimetre square ವಿದ್ಯಾರ್ಥಿಗಳು. ಯಾವುದು ಉಳಿದ ಭಾಗದ ವಿಸ್ತೀರ್ಣ. ಈ ರೀತಿ ಅದನ್ನು ಬಿಡಿಸ್ರಿ. ನೆಕ್ಸ್ಟ್ ಇನ್ನೊಂದು ಸಿಕ್ಸ್ಟೀನ್ ಕ್ವಶನ್ ನೋಡಿದ್ರೆ, ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಫಲಿತಗಳ ಸಂಖ್ಯೆಯನ್ನು ಬರೆಯಿರಿ. ಭಾಳ ಸುಲಭವಾಗಿ ನೀವು ಬರಿಬೋದು. ಇದು ಯಾವುದು ಸಂಭವನೀಯತೆ ಅಧ್ಯಾಯದಲ್ಲಿ ಸಾಧ್ಯವಿರುವ ಫಲಿತಗಳ ಸಂಖ್ಯೆ ಅಥವಾ ಎನ್ ಆಫ್ ಎಸ್ ಅಂತ ಬರೀತೀರ, ಸಾಧ್ಯವಿರುವ ಫಲಿತಗಳ ಸಂಖ್ಯೆ ಅಂತ ಬರ್ಕೋರಿ, ಅಥವಾ ಎನ್ ಆಫ್ ಎಸ್ ಅಂತ ಬರೆದ್ರೂ ನಡೀತದೆ. ಸಂಖ್ಯೆ equal to N of S ಅಂತ ಬರೋ ಯಾವ ರೀತಿ ಆದರೂ ಬರಿಬೋದು. ಎಷ್ಟು ಒಂದು ನಾಣ್ಯವನ್ನು ಆರಿಸಿದಾಗ ಎಷ್ಟು ಸಾಧ್ಯತೆ, ಒಂದು ಹೆಡ್ ಅಥವಾ ಟೇಲ್ ಇರ್ತದೆ ತಾನೆ, ಅದು ಹೆಚ್ಚಾಯಿತು ಶಿರ ಮತ್ತು ಪೂಚ ಎಷ್ಟು ಎರಡು, ಎರಡು ಸಾಧ್ಯತೆಗಳು ಇರ್ತವೆ. ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದ್ದೀವಲ್ಲ, ಹಾಗಾಗಿ ಎರಡು ಸಾಧ್ಯತೆಗಳಿದ್ದಾವೆ. ಈ ರೀತಿ ಬರೆದ್ರೆ ನಿಮಗೆ ಒಂದು ಅಂಕ ಬರ್ತದೆ ವಿದ್ಯಾರ್ಥಿಗಳು. ಓಕೆ, ಈಗ ಒಂದು ಅಂಕದ ಎಲ್ಲ ಹದಿನಾರು ಪ್ರಶ್ನೆಗಳಿಗೆ ನಾವು ಆನ್ಸರ್ಗಳನ್ನು ನೋಡಿದ್ದೀವಲ್ಲ. ಈಗ ಮೂರನೇ ಮೇನಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ, ಎಂಟು ಪ್ರಶ್ನೆಗಳು. ಇದು ಬಹಳ ಸುಲಭವಾಗಿದ್ದಾವೆ, ಬಿಡಿಸಿದ್ದೀರಿ ನೀವು. ನಾವು ಇದನ್ನು ಇದಕ್ಕೆ ಇದಕ್ಕೆ ಆನ್ಸರ್ಗಳನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.